ತಾಯೇ ಗಂಗಾ ತಾಯೇ ಬಲ್ಲಂದದಲಿ ಕಂದನ ಕಾಯಿ ಮೇಣ್ಕೊಲ್ಲು ಎನ್ನುತ್ತಾ ಕಮಲದಳಾಯತಾಕ್ಷಿ ಕುಮಾರಕನ ಹಾಯ್ಕೆದಳು ಮಡುವಿನಲಿ ರಾಯ ಕೇಳೈ ಜನಮೇಜಯ ರಾಯ ಕೇಳೈ ಸಕಲ ಲೋಕದ ತಾಯಲಾ ಜಾಹ್ನವಿ ತರಂಗದಿ ನೋಯಲಿಯದೆ ಮುಳುಗಲಿಯದೆ ಚಾಚಿದಳು ತಡಿಗೆ.
ಗಂಗಾ ನದಿಯಲ್ಲಿ ಮಗುವನ್ನು ತ್ಯಜಿಸಿದ ಮೇಲೆ ಕುಂತಿ ಗಂಗೆಯನ್ನು ಕುರಿತು ಪ್ರಾರ್ಥನೆ ಮಾಡ್ತಾಳೆ. ತಾಯಿ, ನಿನ್ನ ಮನಸ್ಸಿಗೆ ಬಂದಂತೆ ಮಾಡು, ಈ ಮಗುವನ್ನು ಕಾಪಾಡಬೇಕೆನಿಸಿದ್ದರೆ, ರಕ್ಷಿಸಬೇಕೆನಿಸಿದ್ದರೆ ರಕ್ಷಿಸು, ಕೊಲ್ಲಬೇಕೆನಿಸಿದರೆ ಕೊಲ್ಲು ಎಂದು ಗಂಗಾ ನದಿಯ ತಾಯಿ ಗಂಗಾಮಾತೆಯನ್ನು ಪ್ರಾರ್ಥನೆ ಮಾಡಿ ಕುಂತಿ ಆ ನೀರಿನಲ್ಲಿ ತ್ಯಜಿಸಿ ಎರಡು ಸಾರಿ ಮೂರು ಸಾರಿ ಆ ಗಂಗಾ ನದಿಯ ಜಲವನ್ನು ಆ ಮಗುವಿನ ಮಲಗಿದ್ದಂತಹ ಬುಟ್ಟಿಯೆಡೆಗೆ ನೂಕ್ತಾಳೆ. ಸಕಲ ಲೋಕದ ತಾಯಿ, ತಾಯಿ ನೀನು ಗಂಗಾದೇವಿ, ನಿನ್ನ ಈ ಅಲೆಯ ಮೇಲೆ ಈ ಮಗುವನ್ನು ರಕ್ಷಿಸೋ ಇಲ್ಲ ಕೊಲ್ಲು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ಗಂಗಾದೇವಿಯಾದರೋ ಜಗತ್ತಿನ ತಾಯಿ ಆ ಮಗುವನ್ನು ಒಂದು ಕಿಂಚಿತ್ತೂ ನೋವುಂಟಾಗದಂತೆ ತನ್ನ ತರಂಗದ ಅಲೆಗಳ ಮೇಲೆ ಮುಳುಗುಕ್ಕೆ ಅವಕಾಶವನ್ನೇ ಕೊಡದೆ ಒಂದು ಸುರಕ್ಷಿತವಾದ ಸ್ಥಳದಲ್ಲಿ ಹೊಳೆಯ ದಡಕ್ಕೆ ಬಂದು ಆ ಮಗು ಬೀಳುವಂತೆ ನೂಕಿಬಿಡ್ತಾಳೆ. ಗಂಗೆ ಕರುಣಾಮಯಿ ಗಂಗೆ ಆ ಮಗುವನ್ನು ಮರಳ ದಂಡೆಗೆ ಚಾಚಿ ತಳ್ಳಿಬಿಡ್ತಾಳೆ.